ಕಳೆದ 2.5 ತಿಂಗಳ ಹಿಂದೆ ನಿರ್ಮಿಸಿದ ಮುಂಡಗೋಡ ತಾಲೂಕಿನ ಕಲಕೇರಿ ಅಂದಲಗಿ ರಸ್ತೆ ಕಳಪೆ ಕಾಮಗಾರಿಯಿಂದಾಗಿ ಅಲ್ಲಲ್ಲಿ ಕುಸಿದು ಹೋಗಿದೆ. ಮಳೆ ಅಬ್ಬರಿಸದೇ ಇದ್ದರೂ ರಸ್ತೆ ಹಾಳಾಗಿರುವುದು ಮಾತ್ರ ಗುತ್ತಿಗೆದಾರರ ಕಾಮಗಾರಿ ಗುಣಮಟ್ಟಕ್ಕೆ ಕನ್ನಡಿ ಹಿಡಿದಂತಾಗಿದೆ.
ಲೋಕೋಪಯೋಗಿ ಇಲಾಖೆ ಅಧೀನದಲ್ಲಿ ಬರುವ ಈ ರಸ್ತೆ ಕಳೆದ ಮಾರ್ಚ್ ಕೊನೆಯಲ್ಲಿ ಬಿಲ್ ತೆಗೆಯುವ ಉದ್ದೇಶದಿಂದ ಕಾಟಾಚಾರಕ್ಕೆ ಒಂದು ಸಿಡಿ ಹಾಗೂ 1 ಕಿಲೋಮೀಟರ್ ರಸ್ತೆ ಮಾಡಲಾಗಿದೆ. ಆದರೆ ರಸ್ತೆಗೆ ಹಾಕಲಾದ ಡಾಂಬರ್ ಸಹ ಕಳಪೆ ಮಟ್ಟದಾಗಿರೋದ್ರಿಂದ ರಸ್ತೆ ಕುಸಿದು ಹೋಗಿದೆ. ಮಳೆಯೂ ಸಹ ಇನ್ನೂ ಆರಂಭಗೊಂಡಿಲ್ಲ. ಆದರೆ ರಸ್ತೆ ಮಾತ್ರ ಕುಸಿದು ಹೋಗಿರೋದಕ್ಕೆ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆಯ ಪಕ್ಕದಲ್ಲಿ ಒಂದು ಸಿಡಿ ಮಾಡಲಾಗಿದ್ದು, ಸೇತುವೆಗೆ ಹಾಕಲಾದ ಮಣ್ಣು ಸಹ ಕುಸಿದು ಹೋಗಿದೆ. ಇದಕ್ಕಾಗಿ ಲೋಕೋಪಯೋಗಿ ಇಲಾಖೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಾಗಿದೆ. ಈ ಕಾಮಗಾರಿ ಮಾಡಿ 2 ತಿಂಗಳು ಆಗಿದೆ. 2 ತಿಂಗಳಲ್ಲಿಗೆ ರಸ್ತೆ ಕುಸಿದು ಹೋಗಿರೋದ್ರಿಂದ ಬೈಕ್ ಸವಾರರು ಅಪಘಾತಕ್ಕೆ ಈಡಾಗಿದ್ದಾರೆ. ರಸ್ತೆಗೆ ಹಾಕಿದ ಡಾಂಬರ್ ಸಹ ಕಲ್ಲಿಗೆ ಸರಿಯಾಗಿ ಅಂಟಿಕೊಂಡಿಲ್ಲ. ಕೂಡಲೇ ರಸ್ತೆ ಸರಿಪಡಿಸುವಂತೆ ಚೌಡಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ಕಿಳ್ಳಿಕ್ಯಾತರ್ ಆಗ್ರಹಿಸಿದ್ದಾರೆ.
ಇದು ಡಾಂಬರಿ ಹಾಕ್ಯಾರ್ರಿ ಇದನ್ನ ಒಂದ್ 2 ತಿಂಗಳ ಹಿಂದ. ಈಗ ನೋಡ್ರಿ, ಈಗ ಇದ್ರೊಳಗೆ ಒಂದ್ ಏಟು ಇದಿಲ್ಲ, ಏನ್ ಮಿಕ್ಸ್ ಮಾಡ್ಯಾರ ಏನ್ ಗೊತ್ತಿಲ್ಲ. ಇದ್ರಾಗ ಒಂದ್ ಏಟು ಇದು ಗಟ್ಟಿಲ್ರಿ ಇದು. ಈಗ ನೋಡ್ರಿ, ಬಳ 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 ಬೀಳ್ತೈತಿ ಇದು. ಇದು ಏನ್ ಮಾಡಿ ಹಾಕ್ಯಾರ ಗೊತ್ತಿಲ್ಲ. ಇದು ನೋಡ್ರಿ, ಇದನ್ನ ಇದ್ರೊಳಗೆ ಏನು ಅಂಶ ಇಲ್ರಿ. ಇದು ಡಾಂಬ್ರಿ ಕಣ ಅಂಶ, ಡಾಂಬ್ರ ಅಂಶನೇ ಇಲ್ರಿ ಇದ್ರಾಗ. ಸುಮ್ಮನೆ ಏನೋ ಮಾಡಿ ಏನೋ ಮಿಕ್ಸ್ ಮಾಡಿ ಹಾಕಿ ಹೋಗ್ಯಾರ ಇದನ್ನ. ಹಂಗಾಗಿ ಮತ್ತೆ ರೋಡ್ ಅದನ್ನ ಪದೇ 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 ಹಾಳಾಗತ್ತೈತ್ರಿ. 3 ಸಲ ಹಾಕ್ಯಾರಿ ಈಗ ಅಲ್ಲಿ ಒಡದಲ್ಲೇ 3 ಸಲ ಹಾಕ್ಯಾರಿ. 3 ಸಲ ಹಾಕಿದ್ರು ಇದನ್ನ ಹಾಕ್ಯಾರಿ ಅವ್ರು.
ಕೇವಲ 2 ತಿಂಗಳ ಹಿಂದೆಯಷ್ಟೇ ಮಾಡಿದ ರಸ್ತೆ 3 ಕಡೆಗಳಲ್ಲಿ ಕುಸಿದು ಹೋಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರೆ ಆಗಿನ ಎಂಜಿನಿಯರ್ ವರ್ಗಾವಣೆಯಾಗಿ ಹೋಗಿದ್ದಾರೆ ಎಂದು ಹೇಳ್ತಾರೆ ಎನ್ನುತ್ತಾರೆ ಲಕ್ಕೊಳ್ಳಿ ಗ್ರಾಮಸ್ಥ ಹನುಮಂತ.
2-3 ತಿಂಗಳು ಆತು ಮಾಡಿ ಅಷ್ಟ. ಈಗ ಏನು ಮನ್ಯಾಗ ಕುಂತೈತಿ ನೋಡ್ರಿ, ಇಲ್ಲಿ ಎಲ್ಲ ಕಿತ್ತು ಹೋಗೈತಿ. ಆ ಕಡೆನೂ ಹಂಗಾಗೈತಿ, ಎರಡು ಕಡೆ ಆಗೈತ್ರಿ. ಆ ಕಡೆ ಒಂದು ಅದ, ಇಲ್ಲೇ ಇದು ಮೂರು ಸೈಡ್. ಒಂದು 2-2.5 ತಿಂಗಳು ಆತ ಅಷ್ಟೇ ರೀ. ಮಳೆ ಚಲೋ ಆಗೈತಲ್ರಿ, ಆವಾಗ ಮಾಡಿದ್ದು.
ರಸ್ತೆ ಈಗ ಎಲ್ಲೆಂದರಲ್ಲಿ ಗುಂಡಿ ಬಿದ್ದಿವೆ. ಈ ಕಾಮಗಾರಿ ಕಳಪೆಯಾಗಿದ್ದು ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಸಂಬಂಧಪಟ್ಟ ಎಂಜಿನಿಯರ್ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.